ಅಲ್ಲಿ ಅಲ್ಲಿ ಹಾಕ್ತಾರೆ.
ಚೀಲ ಚೀಲ ಕಟ್ಕೊಡ್ರಿ, ಚೀಲ ಚೀಲ ಕಟ್ಕೊಡ್ರಿ.
ಅಲ್ಲಿ ಅಕ್ಕಿ ಚೀಲ ಇಟ್ಟರೆ ಯಾರನ್ನ ಹಾಕೋರಿದ್ರೆ ಹಾಕ್ರಿ. ನಿಂದ್ರಬೇಡ್ರಿ, ಹಂಗೆ ಬಂದು ಹಾಕಿ ಬಿಡ್ರಿ. ಎರಡು ಚೀಲ ಇಟ್ಕೊಡ್ರಿ, ಒಂದ್ ಎರಡು ಚೀಲ.
ಅವ ಸುಮ್ ಕಾಮನ್ ಆಗಿ.
ಹಂಗೆ ಹಂಗೆ ನೆಟ್ಗಿಡ್ರಿ ನೆಟ್ಗಿಡ್ರಿ.
ಯಪ್ಪ, ಇವ್ ಎರಡ್ರ ನಡ್ಬೇಕು ಇಲ್ಲಿ ಇಟ್ಬಿಡ್ತೀವಿ.
ಅಲ್ಲಿ ಮಾಂತಮ್ಮಾಯಿಯ ಒಂದು ಸಂಕಲ್ಪ ಯಡ್ರಾಮಿ ಮಹಾನಗರದವರ ಎಲ್ಲ ಇಡೀ ಗ್ರಾಮಸ್ಥರ ಒಂದು ಸಹಾಯ ಸಹಯೋಗ ಸಹಕಾರದೊಂದಿಗೆ ನಿನ್ನೆ ಬಹಳ ಅದ್ಧೂರಿಯಾಗಿರ್ತಕ್ಕಂಥ ಒಂದು ಮೆರವಣಿಗೆ ಸಮೇತ ಪೂರ್ಣ ಕುಂಭ ಕಳಸದೊಂದಿಗೆ ಭವ್ಯವಾಗಿರ್ತಕ್ಕಂಥ ಒಂದು ಮೆರವಣಿಗೆಯನ್ನ ಇಡೀ ಯಡ್ರಾಮಿ ನಗರದಲ್ಲಿ ಮಾಡಿಕೊಂಡು ನಿನ್ನೆ ಸಾಯಂಕಾಲ ತಾಲೂಕನ್ನು ಕೂಡ ಆ ತಾಯಿ ಜಮದಗ್ನಿ ಮಹರ್ಷಿ ಯಾವ ಪರಶುರಾಮ ಈ ದೇವಸ್ಥಾನವನ್ನು ಪ್ರವೇಶ ಮಾಡಿದರು. ಆ ಮೂರ್ತಿ ಪ್ರತಿಷ್ಠಾಪನೆಯಲ್ಲಿ ಎರಡು ಪ್ರಕ್ರಿಯೆಗಳು, ಒಂದು ಚರಮೂರ್ತಿ, ಏನು ಯಾರು ಫೋನ್ ಅದು ಪ್ರತಿಷ್ಠಾಪನೆಗಳು, ಒಂದು ಚರಮೂರ್ತಿ, ಒಂದು ಸ್ಥಿರಮೂರ್ತಿ. ಚರಮೂರ್ತಿ ಅಂದ್ರೆ ತಿರುಗಾಡೋದು, ಸ್ಥಿರಮೂರ್ತಿ ಅಂದ್ರೆ ಕಾಯಂ ಅಲ್ಲೇ ಇರೋದು, ಒಳಗಡೆ ಅಂತ ಶಾಸ್ತ್ರ ಅದು. ಮಾಡೋರು ಮಾಡ್ತಾರೆ, ಇಲ್ಲ ಅಂದ್ರೆ ಮಿನಿಮಮ್ ಹನ್ನೆರಡು ವರ್ಷಕ್ಕೆ ಒಂದು ಮೂರ್ತಿ ಮತ್ತೊಮ್ಮೆ ಪ್ರತಿ ಪುನರ್ ಪ್ರತಿಷ್ಠಾಪನ ಅಂತಾರೆ. ಅದು ಒಬ್ಬೊಬ್ರು ಮಾಡ್ತಾರೆ, ಒಬ್ಬೊಬ್ರು ಮಾಡಲ್ಲ, ಮತ್ತೆ ಬೇರೆ. ಇದು ಸ್ಥಿರಮೂರ್ತಿ. ಸ್ಥಿರಮೂರ್ತಿ ಅಂದ್ರೆ ಒಂದ್ಸಲ ಪ್ರತಿಷ್ಠಾಪನೆ ಆಯ್ತಂದ್ರೆ ಮತ್ತೆ ಹೊರಗಡೆ ಬರಂಗಿಲ್ಲ. ಇದು ಹೊರಗಡೆ ಬರಬೇಕು, ಪಲ್ಲಕ್ಕಿ ಗಿಲ್ಲಕ್ಕಿ ಮಾಡಿಸ್ಬೇಕಾದ್ರೆ ಮತ್ತೆ ಈ ಉತ್ಸವ ಮೂರ್ತಿಗಳನ್ನು ಮಾಡಿಸಿ ಮಾಡಿಸ್ತಾರೆ. ಇನ್ನು ಚರಮೂರ್ತಿ ಅಂದ್ರೆ ಗ್ರಾಮ ದೇವತೆಗಳು, ಮರಗಮ್ಮ, ಎಲ್ಲಮ್ಮ, ಇವೆಲ್ಲ ಕೆಲವೊಂದು ಎಲ್ಲಮ್ಮದಲ್ಲಿ ಕೆಲವೊಂದು ಜನ ಒಂದೊಂದು ಕಡೆ ಕೆಟ್ಟ ಒಂದೊಂದು ಕಡೆ ಒಂದೊಂದು ಪದ್ಧತಿಗಳದಾವ್ರಿ. ಇದು ನಮ್ಮ ಉತ್ತರ ಕರ್ನಾಟಕದ ಪದ್ಧತಿ. ಇದೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ಪದ್ಧತಿ ಏನಂದ್ರೆ ಇಲ್ಲಿ ಚರಮೂರ್ತಿ ಮತ್ತು ಸ್ಥಿರಮೂರ್ತಿ ಎರಡೂ ದೇವತೆಗಳಿಗೂ ಕೂಡ ಅಷ್ಟೇ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿ ಇರುವಂತ ಊರದ ಈ ಒಂದು ಆ, ನಮ್ಮ ಮಾಂತಮ್ಮ ತಾಯಿ ಆ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಬೇಕಂತ ಸಂಕಲ್ಪ ಮಾಡ್ಕೊಂಡ್ಲು. ಆಮೇಲೆ ಆಕಿ ಸಂಕಲ್ಪ ಮಾಡ್ಕೊಂಡ್ಲು ಮಾಡ್ಬೇಕಂತ, ಆಕಿನ ಕಡೆಯಿಂದ ಒಬ್ ಒಬ್ರ ಕಡೆಯಿಂದ ಆಗಲ್ಲ. ಈ ಒಂದು ಕೆಲಸ ಯಾವುದೇ ದೇವತಾ ಕಾರ್ಯಗಳಾಗ್ಬೇಕಾದ್ರೆ ಹಲವಾರು ಕೈಗಳ ಕೈ ಹಚ್ಬೇಕಾಗ್ತದೆ. ಆರ್ಥಿಕವಾಗಿರ್ಬೋದು, ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು, ಇಷ್ಟು ಬಹಳಷ್ಟು ಬರ್ತಾವ. ಒಂದು ಕೆಲಸ ಮಾಡ್ಬೇಕಾದ್ರೆ ಆಕಿ ಸಂಕಲ್ಪ ಮಾಡ್ಕೊಂಡು ಕುಂತ್ಲು. ಮುಂದೆ ಮುಂದಿಂದ ಏನು ಅಂತಕ್ಕಂಥ ಪ್ರಶ್ನೆ ಬಂದಾಗ ನಮ್ಮ ಬಸಗೌಡರು, ನಮ್ಮ ವಾರಸರು ಇಲ್ಲ, ನಾವು ಇನ್ನು ಒಂದ್ಸಲ ಮೀಟಿಂಗ್ ಮಾಡಿದಿಲ್ಲ ನಾವೊಂದು ಎರಡು ಮೂರು ತಿಂಗಳಿಂದ, ನಮ್ಗೇನು ಗೊತ್ತಾಗಂಗಿಲ್ಲಪ್ಪ ನೀವು ಬರ್ರಿ ಅಂತಂದಾಗ ನಾವು ಬಹಳ ವಿಶೇಷವಾಗಿ ಇಲ್ಲಿ ಹೇಳಿದ್ರು, ನಿನ್ನ ಮನಸ್ಸಿನಾಗ ಏನದ ಹೇಳವ, ನಿನ್ನ ಮನಸ್ಸಿನಾಗ ಇದ್ದದ್ದೇ ಮಾಡಮಂತ ಗೌಡ್ರು ಬಹಳ ಚಂದ ಮಾತಾಡಿದ್ರು. ನಿನ್ನ ಮನಸ್ಸಿನಾಗ ಏನದ ಅದನ್ನ ಹೇಳಿಬಿಡು, ನಿನ್ನ ಮನಸ್ಸಿನಾಗ ಇದ್ದದ್ದೇ ನಾವು ಮಾಡ್ತೀವಿ. ನಮ್ಮ ಮನಸ್ಸಿನಾಗ ನಿಮ್ಮ ಮನಸ್ಸಿನಾಗ ಅನ್ನೋದಕ್ಕಿಂತ ಆಕಿ ಎಲ್ಲಮ್ಮನ ಮನಸ್ಸಿನಾಗ ಏನದ ಅದೇ ಆಗ್ತದೆ. ಅದು ಬಹಳ ಇಂಪಾರ್ಟೆಂಟ್. ಅದು ನೋಡ್ರಿ, ಎರಡು ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ನಾಲ್ಕು ಡೇಟ್ ತೆಗೆದ್ವಿ ನಾವು, ರಾಜಯೋಗದಾಗ ಮಾಡ್ಬೇಕು ಅಂತ ಒಳ್ಳೆ ಡೇಟ್ ತೆಗೆದ್ವಿ. ಅದಾದ ಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಎಲ್ಲ ಪ್ರಕ್ರಿಯೆಗಳು ಕೆಲಸಗಳು ನಡೆದವು. ನಮ್ಮ ಮಂತ್ರಿಕೆ ಸಾವ್ಕಾರ ಕೂಡ ಇಲ್ಲ ಅದಾರ. ಅದು ಮುಂದೆ ಏನಾಗ್ಬಿಡ್ತು, ಭಯಂಕರ ಮಳೆ ಮಳೆ ಬಂದ್ಬಿಡ್ತು. ನಾವು ಫೋನ್ಯಾಗ ಎಲ್ಲರೂ ಮಾತಾಡ್ಕೋತ ಮಾತಾಡ್ಕೋತ ಮಾಡ್ಬೇಕ ಮಾಡ್ಬಾರ್ದ ಮಾಡ್ಬೇಕ ಮಾಡ್ಬಾರ್ದ, ಮುಂದೆ ಹಾಕಮ್ಮ ಮಾಡೇ ಬಿಡಮ್ಮ ಮಾಡೇ ಬಿಡಮ್ಮ ಮುಂದೆ. ಇದೊಂದು ಬಹಳ ಒಂದು ಒಂದು ವಾರ ಚರ್ಚೆ ಆಯ್ತು, ಫೋನ್ಯಾಗೆ ಚರ್ಚೆ ಆಯ್ತು. ಇಲ್ಲ ಬೇರೆ ಡೇಟ್ ಕೊಡ್ರಿ ಅಂತ ತಗೊಂಡು ಮತ್ತೊಂದು ಡೇಟು ತೆಗೆದ್ವಿ ನವೆಂಬರ್ದಾಗ. ತೆಗೆದ್ರು ಅದು ಒಳಗ ಸ್ವಲ್ಪ ಎಲ್ಲರಿಗೂ ನೋಡ ಮಾಡಂತವ್ರು ಮತ್ತೆ ಮತ್ತೆ ಅನಿವಾರ್ಯ ಹಿಂಗ್ ಬರ್ಲಕೈತಿ. ಮಾತಿನೊಳಗೆ ಬಹಳಷ್ಟು ವ್ಯತ್ಯಾಸ ಇರ್ತಾವ. ಏ ಆಯ್ತು ತೋರಿ, ಮತ್ತೆ ಏನ್ ಮತ್ತೆ ನವೆಂಬರ್ದಾಗ ಮಾಡಮ್ ಆಯ್ತು ಮತ್ತೆ ಮಾಡಮ್ ತೋರಿ, ಮಾತಿನಾಗ ಬಹಳ ವ್ಯತ್ಯಾಸ ಇರ್ತಾವ. ಮಾಡಮ್ ಅನ್ನೋದು ಬೇರೆ, ಮಾಡಮ್ ತಗೋರಿ ಅನ್ನೋದು ಬೇರೆ, ಮಾಡೇ ಬೇಡಮ್ಮ ಅನ್ನೋದು ಬೇರೆ. ದಿವಸ ಎರಿತಿದ್ಲ ಅಂತ ತೊಡಿ ಮೇಲೆ ಹಾಕೊಂಡು ಕಿವ್ಯಾಗ ಎಲ್ಲಿ ಕೂಸುಗಳಿಗೆ ಎರಿತಾರೆ, ಯಾರ್ಯಾರು ಅವೇ ಲೋಕ ಮಾಡ್ತಾವ ಬಸಲ್ದಾಗ ಹೋಗಿ. ಆ ಕೂಸಿಗೆ ಎರಿಬೇಕಾದ್ರೆ ಮೂರು ತಿಂಗಳು ಕೂಸಿ ಕಿವ್ಯಾಗ ಎಣ್ಣೆ ಹಾಕಿ ಆ ತಾಯಿ ಲಕ್ಷ್ಮಿ ಅಂತಕ್ಕಂಥ ತಾಯಿ ಕೂಸಿ ಕಿವ್ಯಾಗ ಒಂದು ಮಾತು ಹೇಳ್ತಿದ್ಲ. ಎಷ್ಟು ಚಂದ ಮಾತು ಹೇಳ್ತಿದ್ಲಂತ, ಮೂರು ತಿಂಗಳು ಕೂಸಿಗೆ ಹೇಳ್ತಿದ್ಲಂತ ಎಳೆ ಎರೆಯಾಗ ಏನಂತ, ಕೆರೆಯಂ ಕಟ್ಟಿಸು. ಆ ಕೂಸಿಗೆ ಹೇಳ್ತಿದ್ಲಂತ ಕೆರೆಗಳನ್ನು ಕಟ್ಟಿಸಪ್ಪ. ಮೂರು ತಿಂಗಳು ಕೂಸು ಅದು ಕೆರೆ ಕಟ್ಟಿಸ್ತದನ್ನದು. ಕೆರೆಯಂ ಕಟ್ಟಿಸು, ಬಾವೆಯಂ ಸಬಿಸು, ಬಾವೆಗಳನ್ನು ತೋಡಿಸು, ಮಠ ಮಂದಿರಗಳನ್ನು ಕಟ್ಟಿಸು, ಸೆರೆಮನೆಯಲ್ಲಿ ಬಿದ್ದವರನ್ನು ಬಿಡಿಸು, ಹೆಂಡತಿ ಮಕ್ಕಳನ್ನು ರಕ್ಷಿಸು, ಇಂತಿಪ್ಪೊಡೆ ನಾನು ಕುಡಿಸುವ ಪಾಲು ಅಮೃತವಾಗುವುದು, ಇಲ್ಲವಾದಡೆ ವಿಷವಾಗುವುದು ನೋಡ್ಕಂದ ಅಂತಂದ. ನೀನು ಕೆರೆಗಳನ್ನು ಕಟ್ಟಿಸುವಂತ ಮಗನಾಗಪ್ಪ, ಬಾವಿಗಳನ್ನು ಕಟ್ಟಿಸುವಂತ ಮಗನಾಗು, ನಿನ್ನ ಕೈಮೇಲ ನೂರಾರು ಮಠ ಮಂದಿರಗಳು ತಯಾರಾಗಬೇಕು, ಬಿದ್ದಂತ ಮಠಗಳು ಉದ್ಧಾರ ಆಗ್ಬೇಕು, ಬಿದ್ದಂತ ಮಂದಿರಗಳು ಉದ್ಧಾರ ಆಗ್ಬೇಕು, ಮಠ ಮಂದಿರಗಳು ತಯಾರಾಗಬೇಕು. ಎಲ್ಲಿ ಬೇಕಲ್ಲಿ ಕೆರೆಗಳು ಕಟ್ಟಿಸು, ಎಲ್ಲಿ ಬೇಕಲ್ಲಿ ಬಾವಿ ಕಟ್ಟಿಸು, ಎಲ್ಲಿ ಬೇಕಲ್ಲಿ ನೀನು ಕಷ್ಟದಾಗಿದ್ದವ್ರು ಕಣ್ಣೀರು ಒರೆಸು. ಇಂಥ ಮಾತು ಹೇಳ್ತಿಲ್ಲ ಕಿವ್ಯಾಗ. ಈ ನಾ ಹೇಳ್ದಂಗೆ ನೀ ಬದುಕಿದೆ ಅಂದ್ರೆ ನಾನು ಕುಡಿಸುವ ಹಾಲು ನಿನಗೆ ಅಮೃತ ಆಗ್ತದೆ, ಅದ್ರ ವಿಷ ಆಗ್ತದೆ ಅಂತ ತಾಯಿ. ಎಂತ ಮಾತದು. ಅದ್ರಂಗ ಮಠ ಮಂದಿರಗಳು ನಮ್ಮ ಕೈಲಿಂದ ಆಗ್ಬೇಕಾದ್ರೆ ಸುಮ್ಮನೆ ಆಗಂಗಿಲ್ರಿ, ಅದು ಪುಣ್ಯ ಬೇಕಾಗ್ತದ. ಯಾರಿಂದ ಪುಣ್ಯ ಅದ? ಆಕಿ ಕಟ್ಸಿದ್ಲು, ಸಂಕಲ್ಪ ಆಕಿ ಮಾಡಿದ್ಲು, ಆಕಿನ ಪುಣ್ಯ ಆಕಿನ ಸಂಕಟ. ಆ ಪುಣ್ಯ ತಾನು ಕಟ್ಸ್ಬೇಕಂತ ಸಂಕಲ್ಪ ಮಾಡಿ ಅದನ್ನ ಅದನ್ನ ಜವಾಬ್ದಾರಿ ನಿಮ್ಮ ಮೇಲೆ ಹಾಕಿದ್ಲು ಆಕಿ. ಜವಾಬ್ದಾರಿ ಅನ್ನೋದಕ್ಕಿಂತ ಇದನ್ನ ಮಾಡ್ರಿ ಅಂತಕ್ಕಂಥ ಪುಣ್ಯ ನಿಮ್ಗೆ ಹಂಚಿದ್ಲು ಆಕಿ.
ನೀವೆಲ್ಲರೂ ಪುಣ್ಯವಂತರು. ಮತ್ತೆ ನೀವೆಲ್ಲರೂ ಪುಣ್ಯವಂತರು ಅನ್ನೋದು ಅನ್ನೋದ್ರ ಜೊತೆಗೇನೆ ಅದು ನಮ್ಮಿಂದ ಆಗ್ಬೇಕಲ್ಲ, ಅದು ಅದು ನಾವು ಪುಣ್ಯವಂತರೇ. ನಾವಿಲ್ಲಿ ಬಂದು ಭಾಗ, ನಾವು ನಮ್ದೊಂದು ಪುಣ್ಯ, ನಿಮ್ಮ ಪುಣ್ಯದೊಳಗೆ ನಮ್ದು ಒಂದು ಭಾಗ ಅದು. ಆಕೆ ಹೇಳಿದ್ಲು ನಮ್ಮಲ್ಲೇ ಬರ್ಬೇಕಂತ ಹೆಂಗ ಅನಿಸ್ತದ, ಒಬ್ರು ಕಾರಣ ಇರ್ತಾರೆ. ಅದಕ್ಕೆ ನಮ್ಮ ಮದ್ರಿಕೆ ಸಾಹುಕಾರ ಆ ಹೇಳಿರ್ಬೋದು ಶಾಪುರ ಯಜ್ಞ. ಆಕೆ ಅನ್ನೋದಕ್ಕಿಂತ ಆಕೆ ಮೊನ್ನೆ ಅಜ್ಜಿ ಒಂದು ಮಾತು ಹೇಳಿದ್ಲು, ಈ ಕಡೆ ಜಾಗದಾಗ ಹೋಗಿ ಈ ಕಡೆ ತೆಳಗಲ್ಲಿ ಒಬ್ಬ ಮುತ್ಯಾನ್ ಚಲೋ ಮಾಡ್ತಾನಂದ ಅಂದಂಗೆ ಆಯ್ತಂತ. ಅದು ನನ್ನ ನನ್ನ ಬಳಿ ಬಂದ್ಲ ಆಕೆ. ಆಕೆ ಹೇಳ ಅವರೇ ಹೇಳಿದ ಮಾತು, ಈ ಕಡೆ ಈ ಕಡೆ ಹೋರಿ ಒಬ್ರು ಚಲೋ ಮುತ್ಯಾರ ಯಾರ ಪೂಜೆ ಮಾಡ್, ಚಲೋ ಮುತ್ಯಾರ ಅನ್ನೋದಕ್ಕಿಂತ ಪೂಜೆ ಮಾಡೋರ ಅಂತ ಆಕಿನ ಮನಸ್ಸಿನಾಗ ಬಂದದ. ನಾವು ಚಲೋ ಅನ್ನೋದಕ್ಕಿಂತ ನಮ್ಮ ವಿದ್ಯೆ, ನಮ್ಮ ಹಿಂದಿನ ಹಿರಿಯ ಪರಂಪರೆ ಕಲಿಸಿಕೊಟ್ಟಿರ್ತಕ್ಕಂಥ ಮಂತ್ರಗಳು, ಅವ್ರು ಮಾಡಿರ್ತಕ್ಕಂಥ ಆಶೀರ್ವಾದದಿಂದ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾವೆಲ್ಲರೂ ಬಂದಿದ್ದೀವಿ. ಈಗ ದೇವರಿಗೆ ಏನದ ಆ ಸಯ್ಯ
ಕರಿಯಲ್ಲಮ್ಮ ದೇವ ಪ್ರತಿಮಾಯಾಃ ಪರಶುರಾಮದೇವ ಪ್ರತಿಮಾಯಾಃ ಜಮದಗ್ನಿ ದೇವ ಪ್ರತಿಮಾಯಾಃ ನಾಗದೇವತಾ ದೇವ ಪ್ರತಿಮಾಯಾಃ ಶಿವಲಿಂಗ ದೇವ ಪ್ರತಿಮಾಯಾಃ ಕೂರ್ಮದೇವ ಪ್ರತಿಮಾಯಾಃ ಅಂಗ ಪ್ರತ್ಯಂಗ ದೃಢತಾ ಸಿದ್ಧ್ಯರ್ಥಂ ಧಾನ್ಯಾಧಿವಾಸಂ ಕರಿಷ್ ಗೋಮಗೇನೋ ಕಲ್ಪ್ ಗೋಮಯೇನೋಪಲಿಪ್ಯ ರಂಗವಲ್ಯಾಧಿಭಿರಲಂಕೃತ್ಯ ಋಕ್ಸಾಮೇ ಋಕ್ಸಾಮೇ ವೈ ದೇವೇಭ್ಯೋ ಯಜ್ಞಾಯಾತಿಷ್ಠಮಾನೆ ಕೃಷ್ಣಂ ರೂಪಂ ಕೃತ್ವಾ ಪ್ರಕ್ರಮ್ಯಾತಿಷ್ಠತಾಂ ते ಮನ್ಯಂತ ಯಂ ವಾ ಇಮೇ ಉಪಾವರ್ತ್ಯತ ಸ ಇದಂ ಭವಿಷ್ಯತೀತಿ ते ಉಪಮಂತ್ರಯಂತ ते ಆಹೋರಾತ್ರ್ಯೋರ್ಮಹಿಮಾನ ಮಪನಿಧಾಯ ದೇವಾನುಪವರ್ತೇತ ಮೇಷವಾರಸೋ ಭವೋ ವಾಸಂ ಕರಿಷ್ಯೇತ.
ಒಬ್ರಿಗೊಬ್ರು ಕೈ ಇಡ್ರಿ, ಒಬ್ರಿಗೊಬ್ರು ಕೈ ಇಡ್ರಿ, ಒಬ್ರಿಗೊಬ್ರು ಕೈ ಇಡ್ರಿ, ಕೈ ಒಬ್ರಿಗೊಬ್ರು ಕೈ ಇಡ್ರಿ.
ಮಾನುಷೇಭ್ಯಃ ಊರ್ಧ್ವಂ ಜಿಗಾತ ಭೇಷಜಂ ಶಂ ನೋ ಅಸ್ತು ದ್ವಿಪದೇ ಶಂ ಚತುಷ್ಪದೇ. ಓಂ ಶಾಂತಿಃ ಶಾಂತಿಃ ಶಾಂತಿಃ.
ಧಾನ್ಯಾದಿ ವಾಸ ಸಂಗಟ ಯಾರನ್ನ ಐದು ರೂಪಾಯಿ ಹತ್ತು ರೂಪಾಯಿ ರೊಕ್ಕ ಹಾಕ್ತಿರ್ನ ಹಾಕ್ರಿ, ಹಂಗೆ ಅದ. ಯಾರನ್ನ ದುಡ್ಡುಗಳ ಧಾನ್ಯ ಹಾಕ್ತ, ಧಾನ್ಯದ ಸಂಗಟ ದಾನ ಹಾಕ್ತಿರ್ನ ಹಾಕ್ರಿ. ಅಲ್ಲಿ ಅಲ್ಲಿ ಹಾಕ್ತಾರೆ
ಚೀಲ ಚೀಲ ಕೊಡ್ರಿ, ಚೀಲ ಚೀಲ ಕೊಡ್ರಿ.
ಅಲ್ಲಿ ಅಕ್ಕಿ ಚೀಲ ಇಟ್ಟದ ಯಾರನ್ನ ಹಾಕೋರಿದ್ರೆ ಹಾಕ್ರಿ, ನಿಂದ್ರಬೇಡ್ರಿ, ಹಂಗೆ ಬಂದು ಹಾಕಿ ಅಲ್ಲಿ ಎರಡು ಚೀಲ ಇಟ್ಟಿದ್ದಾರೆ, ಅಲ್ಲಿ ಎರಡು ಚೀಲ.
ಆ ಚೀಲ ಇಡ್ರಿ, ಇಡ್ರಿ. ಕೈ ಇಡ್ರಿ, ಒಬ್ರಿಗೊಬ್ರು ಕೈ ಇಡ್ರಿ, ಅಲ್ಲಿ ಕೈ ಇಡ್ರಿ.
ಚೀಲ ಇಟ್ಟಿದ್ದಾರೆ.
ನೇಮ್ ದಾಟೆ ನೇಮ್ ದಾಟೆ.
ಆ ದೇವ್ರ ಮೂರ್ತಿ ಒಂದು ಮುಚ್ಚು, ಕುಂಕುಮ ಮುಚ್ಚು.
ಸ್ವಲ್ಪ ಸರಿ, ಸ್ವಲ್ಪ ಸರಿ ನೀವು,
ಸ್ವಲ್ಪ ಕುಂಕುಮ ಅರ್ಶಿಣ ತೋರಿ. ಯಾರನ್ನ ಒಂದ್ ಒಂದ್ ಜೋಡಿ ಬರ್ರಿ, ಒಂದ್ ದಂಪತಿ ಯಾವ್ದನ್ನ ದಂಪತಿಗಳ
ಸ್ವಲ್ಪ ಸರಿ, ಸ್ವಲ್ಪ ಸರಿ ನೀವು.
ಸರಿ ಸರಿ ಸ್ವಲ್ಪ
ತುಳಿಬಾರ್ದು, ತುಳಿಬಾರ್ದು. ಅಲ್ಲಿ ನೋಡಲ್ಲಿ.
ಏ ರೂಪಾ, ರೊಕ್ಕ ಹಾಕ್ಬೇಡ್ರಿ, ರೊಕ್ಕ ಒಳಗೋದವ್ರಿ.
ಹಾಕ್ರಿ ಹಾಕ್ರಿ, ಹೋಗ್ಲಿ ಹೋಗ್ಯಾ ಒಳಗ.
ದೂರ ದೂರ ದೂರಿಂದ ದೂರಿಂದ ಮಾಡ್ರಿ, ದೂರಿಂದ ಮಾಡ್ರಿ, ದೂರಿಂದ ಮಾಡ್ರಿ.
ಮುಟ್ಬೋದ್ರಿ.
ಹರಿದ್ರಾ ಕುಂಕುಮಂ ಸಮರ್ಪಯಾಮಿ.
ನಾವು ಸ್ವಲ್ಪ ತಗೊಂಡ್ರಿ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ.
ಚೀಲ ಚೀಲಗಳು ಈಗ ಚಾವಿ ಚಾವಿ ಕೆಳಗ.
ಕರ್ಪೂರ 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 ಕರ್ಪೂರ
ಮಂಗಲಂ ಜಯ ಜಯತು ಜಗ ಜನನಿ ಭಗದಾಂಬಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಕಾಳಿಕೆಯು ಎನಿಸುತ್ತಲೇ ಕೇಳು ಮಧುವೆಂಬವನ ಕೋಲ ಕೈಟಭರೆಂಬ ಅಸುರರುಗಳ ಕಾಳಿ ಪುರುಷಾತ್ಮಕನು ಸೇವುತ್ತಲೇ ಮಾರ್ತಕವ ಉಪದ್ರವ ಮಾಡ್ದ ಪಾಲಾಕ್ಷಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗಿ ದೇವರ್ಗಳು ಕಷ್ಟ ಪರಿಹರಿಸಲು ನಿಷ್ಠೆಯ ಮೊರೆ ಇಡಲು ಕುಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಹಿರಿಯ ಶುಂಭನು ತಾನು ಗಿರಿಯ ನಿಷ್ಠಿಂಬವನ ಬಾನು ಸುರರ ಬಾಧಿಸಲವರು ಮೊರೆಗಿಡುತ್ತೀರೆ, ದುರುಳ ದೈತ್ಯನ ಶಿರವ ಹರಿದು ಹರ್ಷವ ತಾಳ್ದ ಗುರುಚಿದಾನಂದ ಭಾರತಿ ದೇವಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯತು ಜಗ ಜನನಿ ಬಗಳಾಂಬಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ.
ತೇಜೋ ದದಾತಿ ರಾಜಾಧಿರಾಜಾಯ ಪ್ರಸೇ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮ ಕಾಮಾಯ ಮತ್ಸಂ ಕಾಮೇಶ್ವರ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಈಶಾನ ಸರ್ವ ವಿದ್ಯಾನಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮಾಶಿವಂ ಅಸ್ತು ಸದಾಶಿವಂ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಕೆರೆ ಯಲ್ಲಮ್ಮ ದೇವಿ ಮಾತಾ ಕಿ, ಜಮದಗ್ನಿ ಮಹಾಸ್ವಾಮಿ ಮಹಾರಾಜ ಕಿ, ಪರಶುರಾಮ ಮಹಾರಾಜ ಕಿ, ನಾಗದೇವತಾ ಮಾತಾ ಮಹಾರಾಜ ಕಿ, ಈಶ್ವರ ಮಹಾರಾಜ ಕಿ, ಸಕಲ ಸಾಧು ಸಂತ ಮಹಾರಾಜ ಕಿ.
ಬೆಳಗು.
ಕೈ ಸುಡ್ತದ ಸ್ವಲ್ಪ. ನಮಸ್ಕಾರ ಮಾಡಿ. ಈಗ ನಾಲ್ಕು ಗಂಟೆ ಆಗ್ಯದ, ಆರು ಗಂಟೆಗೆ ಬರ್ರಿ.
ಕಿಲ್ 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 ಮ್ಯಾಲೆ ಮ್ಯಾಲೆ ಇಡ್ರಿ, ಮ್ಯಾಲೆ ಇಡ್ರಿ, ಅಲ್ಲೇ ಮ್ಯಾಲೆ ಇಡ್ರಿ.
ಮನೆಗೆ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ಆರು ಗಂಟೆಗೆ. ಏನ್ ಭಾಳ ತೇರಲ್ರಿ, ಒಂದ್ ಒಂದ್ ತಾಸಿನ.
ಏನು ಮಾಡ್ಬೇಡ್ರಿ, ಬಿಡ್ರಿ ಅವು. ಅದ್ರ ಸನಿಹ ಬರ್ಬಾರ್ದು ಈಗ. ಮುಗೀತದ ಕೆಲಸ. ಮಂಗಳ ತಡಪತ್ರಿ ರೀ, ಪೂರಾ ತಡಪತ್ರಿ ಬೀಸ್ ಬಿಡ ಮಂಗ ಪೂರಾ ಹೈಟಾಗಿ.
ರೆಕ್ಕೆ ಹಾಕ್ಲಕ್ ಹೋದ್ರ ಅಂತ ರೆಕ್ಕೆ ಹಾಕ್ಲಕ್.